ಕೆಲವರು ಕಾಮೆಂಟ್ ಅಲ್ಲಲ್ಲೇ ಮಾತನಾಡ್ಕೊಳ್ತಾರೆ. ಪುಟ್ಟಸ್ವಾಮಿಗಳಿಗೆ ಹೆಂಡ್ತಿನೂ ತೀರ್ಕೊಂಡ್ರು, ಮಕ್ಕಳು ನೋಡ್ಕೊಳ್ತಿಲ್ಲ, ರಾಯಲ್ ಲೈಫ್ ಬದುಕಬೇಕು ಅಂತ ಸನ್ಯಾಸತ್ವ ತಗೊಂಡ್ರು.
ಸನ್ಯಾಸಿ ರಾಯಲ್ ಲೈಫಾ?
ಹ್ಞೂ
ಆ ಹೇಳೋರು ನನ್ನ ಜೊತೆಲಿ ಬಂದರೆ ಮಠಕ್ಕೆ ಗೊತ್ತಾಗ್ತದೆ.
ಹ್ಞೂ
ನಾನು ಬೆಳಿಗ್ಗೆ ನನಗೆ ಮಕ್ಕಳು, ನಾನು ಬಿಕಾರಿನೂ ಅಲ್ಲ.
ಹ್ಞೂ
ನನ್ನ ಮಗ ಅಮೆರಿಕದಿದ್ದಾನೆ, ಹೋದರೆ ಅಲ್ಲೂ ಸಾಕ್ತಾನೆ.
ಹ್ಞೂ ಹ್ಞೂ
ಹಿರಿ ಮಗ ಅಲ್ಲಿ ಇಲ್ಲೊಬ್ಬ ಕಿರಿ ಮಗ ಇದ್ದಾನೆ, ಅವನೂ ಇದು ಅದು ಸಾಫ್ಟ್ವೇರ್ ಇಂಜಿನಿಯರು, ಅವನು 2-3 ಲಕ್ಷ ಸಂಪಾದನೆ ಮಾಡ್ತಾನೆ. ಮತ್ತು ನಾನು ನನ್ನ ಜೀವನದಲ್ಲಿ 2900 ಈಗ 2021ರಲ್ಲಿ ಮನೆ ಕಟ್ಟಿದ್ದೆ. ಅಲ್ಲಿವರೆಗೂ ಮನೆ ಒಂದು ಸಣ್ಣ ಮನೆಯಲ್ಲಿದ್ದೆ.
ಹ್ಞೂ
ಎಲ್ಲ ಇದು ಒಂದೇ ಮನೆಯ ಜೀವನದಲ್ಲಿ ಕಟ್ಟಿರೋದು, ಆ ಮನೆಯಲ್ಲಿದ್ದೆ. ಅಲ್ಲಿ ನನಗೆ ರಾಯಲ್ಲಾಗಿ ಲೈಫೇ ಇತ್ತು.
ಹ್ಞೂ
ಯಾಕೆಂದರೆ ಅದು 30 ವರ್ಷದಿಂದ ನಾನು ಅಧಿಕಾರದಲ್ಲೇ ಇದ್ದೀನಿ.
ನೀವು ಸನ್ಯಾಸತ್ವ ಆದಮೇಲೆ ನಿಮ್ಮ ಕುಟುಂಬಸ್ಥರು ಯಾರೂ ಬಂದಿಲ್ಲ?
ಅಲ್ಲ ಹೇಳ್ತೀನಿ 30 ವರ್ಷ ಅಧಿಕಾರದಲ್ಲೇ ಇದ್ದೆ, ಲಾಯಲ್ಲಾಗೇ ಇದ್ದೆ.
ಹ್ಞೂ
ಆಮೇಲೆ ಚೇರ್ಮನ್ ಆಗಿ ನಾನು ರಾಜೀನಾಮೆ ಕೊಟ್ಟಿರೋದು.
ಹ್ಞೂ
ನಾನು ನೀತಿ ಆಯೋಗದ ಚೇರ್ಮನ್ ಆಗಿ ಕ್ಯಾಬಿನೆಟ್ ರ್ಯಾಂಕು, ಅದು ಲಾಯರ್ ಲೈಫ್ ಅಲ್ವಾ?
ಹ್ಞೂ
ಅದನ್ನು ರಾಜೀನಾಮೆ ಕೊಟ್ಟು ಇಲ್ಲಿ ಬರಬೇಕಾಗಿತ್ತಾ?
ಹ್ಞೂ ಹ್ಞೂ
ನಾನು ಹಂಗೆ ಆ ಥರ ಆಸೆ ಇದ್ದಿದ್ರೆ ಅದು. ನಾನಿಲ್ಲಿ ಮಠದಲ್ಲಿ ರಾಯಲ್ ಲೈಫ್ ಅಂತ ಅಂದರೆ ನಾನು ಹೇಳಿದ್ರೆ ದೈವಾನುಗ್ರಹ ಆದದಕ್ಕೋಸ್ಕರ ನಾನು ಪೀಠಕ್ಕೆ ಬಂದೆ. ಪೀಠಕ್ಕೆ ಬಂದಮೇಲೆ ನಿದ್ದೆ ಮಾಡುವಂಥ ಸ್ವಾಮೀಜಿ ಆಗಿಲ್ಲ ನಾನು, ಮತ್ತು ತಿಂದು ನುಣ್ಕೊಂಡು ಇರುವಂಥ ಸ್ವಾಮೀಜಿ ಆಗಿಲ್ಲ.
ಹ್ಞೂ ಹ್ಞೂ
ಈಗ ನಾನಲ್ಲಿ ಬಂದೆ 3 ವರ್ಷದಲ್ಲಿ ನಾನು ಎಷ್ಟೆಷ್ಟು ಕೆಲಸ ಮಾಡಿದ್ದೀನಿ ಅಂದರೆ, ಒಂದು ಸ್ಕೂಲ್ ಬಿಲ್ಡಿಂಗನ್ನು ಕಟ್ಟಿಸಿ 11 1ನೇ ತಾರೀಕು 2025ರಲ್ಲಿ ಓಪನ್ ಮಾಡಿದೆ, 3.5 ಕೋಟಿ.
ಹ್ಞೂ
ಆಮೇಲೆ ಇದರಲ್ಲಿ ನನ್ನ ಮಠದ ಎದುರಿಗೆ ಒಂದು ಜ್ಞಾನ ಮಂದಿರ ಕಟ್ಟಿದ್ದೀನಿ, ಈಗ ಒಂದು ಬೃಂದಾವನ ಮಾಡಿದ್ದೀನಿ. ಆಮೇಲೆ ಹಾಸ್ಟೆಲ್ ನಡೀತಾ ಇದೆ, ಕಲ್ಯಾಣ ಮಠ ನಡೀತಾ ಇದೆ, ದೇವಸ್ಥಾನ ನಡೀತಾ ಇದೆ. ಯಾರಾದರೂ ಬಂದು ನೋಡಿದ್ರೆ ಎಲ್ಲರೂ ನಮ್ಮ ಜನಗಳು ಇವಾಗ ಅವ್ರು ಏನೇನು ಹೇಳ್ತೀರಿ ಇವಾಗ ನೋಡ್ಬಿಟ್ಟು ಅವ್ರಿಗೆ ದಿಗ್ಭ್ರಮೆ ಆಗಿದೆ, ಇಷ್ಟೊಂದು ಇಂಪ್ರೂವ್ ಮಾಡಿದಾರಲ್ಲ ಇಷ್ಟೆಲ್ಲ ಅಂತ.
ಹ್ಞೂ
ನಾನು 86 ವರ್ಷ ಅಂದರು, ವಯಸ್ಸಾಗ್ಬಿಟ್ಟದೆ ಇವನಿಗೆ ಅಂದರು. ಈ 83 ನಾನು ದೀಕ್ಷೆ ತಗೊಂಡಾಗ 86 ಈಗ.
ಹ್ಞೂ ಹ್ಞೂ
ಆದರೆ ಇವತ್ತಿನವರೆಗೂ ಬೆಳಿಗ್ಗೆ 4 ಗಂಟೆಗೆ ಎದ್ದರೆ ರಾತ್ರಿ 9 ಗಂಟೆವರೆಗೂ ದುಡಿಮೆ ಮಾಡ್ತೀನಿ ಹೊರತು ಯಾರ್ದು ಇಲ್ಲ. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಮುಖ್ಯವಾದ ಅಂಶ.
ಹ್ಞೂ
ನಮ್ಮ ಜನಾಂಗದ ಕೆಲಸ ಕಾರ್ಯಗಳಿಗೆ 1966ರಿಂದ ನಾನು ಮಾಡಿದ್ದೀನಿ. ಒಂದೇ ಒಂದು ರೂಪಾಯಿನ ನಮ್ಮ ಜನಾಂಗದವ್ರದ್ದು ದುಡ್ಡನ್ನ ನಾನು ಬಳಸಿಲ್ಲ.
ಹ್ಞೂ
ಎಲ್ಲ ಬೇಕಾದ್ರೂ ಹೇಳ್ತೀನಿ ನಾನು.
ದೇಣಿಗೆ ತಗೊಂಡಿಲ್ಲ.
ನಾನು ಯಾವ ದೇಣಿಗೆ ಬಂದರೂ ನಾನು ಸಂಸ್ಥೆಗೆ ಉಪಯೋಗ ಮಾಡಿದ್ದೀನಿ ಹೊರತು ನನ್ನ ಸ್ವಂತಕ್ಕೆ ಕಾರ್ಗ ಪೆಟ್ರೋಲ್ಗೆ ಎಕ್ಸ್ಪೆನ್ಸ್ ಆಗಲಿ ಇನ್ನೊಂದು ಕಲಿ ಮುಟ್ಟಿಲ್ಲ.
ವೈಯಕ್ತಿಕ. ಹ್ಞೂ
ಇವತ್ತು ಮಠ ನಡೆಸ್ತಾ ಇರ್ತಕ್ಕಂಥದ್ದು ನನ್ನ ಪಿಂಚಣಿಯಿಂದ, ನಮ್ಮ ಏನು ಪೆನ್ಷನ್ ಬರ್ತಾ ಇದೆ ಪೆನ್ಷನ್ ದುಡ್ಡು.
ಹ್ಞೂ
ಆಮೇಲೆ ಇರೋದು ಒಂದೇ ಒಂದು ಮನೆ, ಒಂದು ಮನೆ ಅಲ್ಲದೆ 50 ವರ್ಷ ರಾಜಕಾರಣದಲ್ಲಿದ್ದು ಎಷ್ಟು ಮನೆ ಕಟ್ಟಬೋದಾಗಿತ್ತು.
ಹ್ಞೂ
ನನಗಿರೋದು ಒಂದೇ ಮನೆ. ಆ ದೀಕ್ಷೆ ತಗೊಳ್ಬೇಕಾದ್ರೆ ಅನೌನ್ಸ್ ಮಾಡಿದ್ದೀನಿ, ಈ ಒಂದು ಮನೆ ಬಿಟ್ಟು ಇನ್ನೇನಾದ್ರು ಆಸ್ತಿ ಇದ್ರೆ ಬೆಂಗಳೂರಿನಲ್ಲಿ ಸರ್ಕಾರನೇ ಫರ್ಫಿಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು.
ಹ್ಞೂ
ಈಗಲೂ ಈಗ ಯಾವ್ದಾರು ಆಸ್ತಿ ಸರ್ಕಾರ ಕೊಂಡ್ಕೊಂಡ್ಬಿಡ್ಲಿ.
ಹ್ಮ್. ಗಾಣಿಗ ಆಸ್ತಿ.
ಕೇಳಿ, ಒಂದು ಕೇಳಿ, ಒಂದೇ ಒಂದು ನಿಮಿಷ. ಆ ಒಂದು ಮನೆಯಲ್ಲಿ ಒಂದು ಬಾಡಿಗೆನ, ಒಂದು ಮನೆಯಲ್ಲಿ ಇರೋ ಮನೆ ಇದೆ, ಇನ್ನೊಂದು ಮನೆನ ಫಾರಿನ್ ಇದ್ದಾನೆ ಅವನು ಕೊಟ್ಟಿದ್ದೀನಿ. ಆ ಮನೆ ಬಾಡಿಗೆನ ನಾನು ತಗೊಳ್ತಾ ಇದ್ದೀನಿ. ಆ ಮನೆ ಬಾಡಿಗೆ ಪಿಂಚಣಿನಲ್ಲಿ ನಾನು ಮಠ ನಡೆಸ್ತಾ ಇದ್ದೀನಿ. ಒಂದು ರೂಪಾಯಿನ ಇವತ್ತಿನವರೆಗೂ ಅಲ್ಲ, ನಾನು ಸಾಯೋವರೆಗೂ ಜನಾಂಗದ ಒಂದು ರೂಪಾಯಿ ನಾನು ತಿನ್ನೋದಿಲ್ಲ ಅದರಲ್ಲಿ. ಆಮೇಲೆ ಕೇಳಿ, ಬಂದು ದುಡ್ಡು ಏನಾರು ಬಂದರೆ, ಪಾದ ಪೂಜೆ ದುಡ್ಡು ಬಂದ್ರೂ ಇಂಪ್ರೂವ್ಮೆಂಟ್ಗೆ ಆಗ್ತಾ ಇದ್ದೀನಿ. ಅದನ್ನು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ, ದೇಶಕ್ಕೆ ಗೊತ್ತಿದೆ. ಇದರಿಂದ ಇಲ್ಲಿ ಈಗ ಮಧ್ಯಾಹ್ನದೊತ್ತು ಒಂದು ಇದಿದೆ, ಅಡುಗೆಯವರು ಇರ್ತಾರೆ, ಸಾಯಂಕಾಲ ಅಡುಗೆಯವರು ಇಲ್ಲ.
ಹ್ಮ್.
ಸಾಯಂಕಾಲ ಅಡುಗೆಯವರು ಏನು ಮಾಡ್ತೀವಿ ಅಂದರೆ, ಊಟ ಇಲ್ಲದೆ ಇರುವಾಗ ಯಾರೂ ಇಲ್ಲ ಅಲ್ಲಿ.
ಹ್ಮ್.
ಎರಡು ಬಾಳೆಹಣ್ಣು ತಿಂತೀನಿ, ಇಲ್ಲ ಅಂದ್ರೆ ರಾಗಿ ಗಂಜಿ ಮಾಡ್ಕೊಂಡು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ. ಇದು ಐಷಾರಾಮಿ ಜೀವನನ.
ಹ್ಮ್.
ಯಾರು ಬೇಕಾದ್ರೂ ಟೆಸ್ಟ್ ಮಾಡ್ಬೇಕಾದ್ರೆ ಒಂದು 15 ದಿವಸ 8 ದಿವಸ ಇರಲಿ ಜೊತೆಲಿ ಬಂದು, ಆಗ ಪುಟ್ಟಸ್ವಾಮಿ ಏನು ತಿಂತಾನೆ ಏನು ಉಣ್ತಾನೆ ಗೊತ್ತಾಗ್ತದೆ.
ಹ್ಮ್. ಹ್ಮ್.
ನಾನು ಜೀವನದಲ್ಲಿ ಮಂತ್ರಿಯಾಗೂ ನಾನು ಐಷಾರಾಮಿ ಜೀವನ ಮಾಡಲಿಲ್ಲ.
ಹ್ಮ್. ಹ್ಮ್.
ಎಕ್ಸಿಕ್ಯೂಟಿವ್ ಇದಕ್ಕೆ ಹೋಗ್ತಿಲ್ಲ, ಮಿನಿಸ್ಟ್ರಾಗಿ ಆರ್ಡಿನರಿ ಕ್ಲಾಸ್ನಲ್ಲಿ ಹೋಗ್ತೇವೆ ಫ್ಲೈಟ್ಗೆ, ಹೇಗೆ ಸರ್ಕಾರದ ದುಡ್ಡು ಅಂತ ಆ ಥರ ಜೀವನ ಮಾಡಿದ್ವಿ.
ಹ್ಮ್. ಹ್ಮ್.
ನಮ್ಗೆ ಐಷಾರಾಮಿ ಅನ್ನೋದು ನೋಡೇ ಇಲ್ಲ ನಾವು.
ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದೀರಿ ಗಾಣಿಗ ಸಮುದಾಯಕ್ಕೆ, ಸಮುದಾಯ ಬದುಕಲಿ ಅಂತ. 86 ವರ್ಷ ಆಗಿದೆ ತಮಗೂ ಕೂಡ. ಎಲ್ಲರಿಗೂ ಒಂದು ಕಡೆ ಒಂದು ಯೋಚನೆ, ಸ್ವಾಮಿಗಳು ಇಹಲೋಕ ತ್ಯಜಿಸಿದ ಮೇಲೆ ಈ ಆಸ್ತಿಗೆಲ್ಲ ಯಾರು ವಾರಸ್ದಾರ?
ಇದು ಒಳ್ಳೆಯ ಪ್ರಶ್ನೆ ನೀವು ಕೇಳಿದ್ದು. ಬಹಳ ಜನಕ್ಕೆ ಸಂಘ ಕಟ್ಟುವಾಗ ಯಾರೂ ಬರೋದಿಲ್ಲ.
ಹ್ಮ್.
ಕಟ್ಟಿ ಸ್ವಲ್ಪ ಆಸ್ತಿ ಮಾಡಿದ ಮೇಲೆ ಬಹಳ ಜನಕ್ಕೆ ಆಸೆ ಬರ್ತದೆ, ನಾನು ಅಲ್ಲಿರಬೇಕು, ನಾನು ಅಲ್ಲಿರಬೇಕು, ನಾನು ಅಲ್ಲಿರಬೇಕು ಅಂತ.
ಹ್ಮ್.
ನಾನು ಪ್ರಾಮಾಣಿಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನನ್ನ ಆತ್ಮದಲ್ಲಿರೋದು ಹೇಳ್ತಾ ಇದ್ದೀನಿ.
ಹ್ಮ್.
ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಪರಮಾತ್ಮ ನಿನ್ನ ಆಶೀರ್ವಾದದಿಂದ ಈ ಸಂಸ್ಥೆಗಳನ್ನು ಕಟ್ಟೋದಕ್ಕೆ ನನಗೆ ಆಶೀರ್ವಾದ ಮಾಡಿದ್ಯಪ್ಪ. ಆದರೆ ಈ ಸಂಸ್ಥೆ ಸಾರ್ವಜನಿಕವಾಗಿ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಒಂದು ಆಶ್ರಯ ಆಗೋ ರೀತಿ ಇದನ್ನು ಉಳಿಸೋದಕ್ಕೆ ಒಂದು ಶಕ್ತಿಯನ್ನು ಕೊಡಪ್ಪ ನನಗೆ ದೇವರೇ, ಒಳ್ಳೆ ಜನಗಳನ್ನು ಕೊಡಪ್ಪ ಅಂತ ದೇವರೇ ಬೇಡ್ಕೊಳ್ತಾ ಇದ್ದೀನಿ ನಾನು. ನಿಜ ಹೌದು, ನಾನು ಸರ್ಚ್ ಮಾಡ್ತಾ ಇದ್ದೀನಿ, ಒಳ್ಳೆ ಜನ ಬನ್ರಪ್ಪ, ಒಳ್ಳೆ ಜನ ಬನ್ನಿ ಅಂತ. ಕೆಲವ್ರಿಗೆ ದುರಾಸೆ ಇದೆ ಆಕ್ಯುಪೈ ಮಾಡ್ಕೋಬೇಕು ಅಂತ, ಆದರೆ ನಾನಿರೋರ್ಗಂತೂ ಸಾಧ್ಯ ಇಲ್ಲ ಅದು.
ಹ್ಮ್. ಹ್ಮ್.
ಆದರೆ ಮುಂದೆ ದೈವೇಚ್ಛೆ ಏನಿದೆಯೋ ಗೊತ್ತಿಲ್ಲ, ದೈವೇ ಇಚ್ಛೆ ಏನಿದೆಯೋ ಗೊತ್ತಿಲ್ಲ.
ಒಳ್ಳೆ ಸನ್ಯಾಸಿಗೆ ಕಾಯ್ತಾ ಇದ್ದೀವಿ.
ನಾನು ಸನ್ಯಾಸಿ ಆಗೋದಕ್ಕೆ ನನಗೆ ಬೇಡ ಅಂದ್ರಲ್ಲಪ್ಪ, 2 ವರ್ಷದಿಂದ ಅನೌನ್ಸ್ ಮಾಡ್ತಾ ಇದ್ದೀನಿ, ಬನ್ರಪ್ಪ ಯಾರು ಸನ್ಯಾಸಿಯಾಗಿ ಮರಿ ಸ್ವಾಮಿಯಾಗಿ ಮುಂದಕ್ಕೆ ತಗೊಳ್ಳೋದಕ್ಕೆ ಅಂತ.
ಪೂರ್ವ ಉತ್ತರಾಧಿಕಾರಿ.
ಉತ್ತರಾಧಿಕಾರಿಗೆ ಒಬ್ಬರು ಇದುವರೆಗೂ ಬಂದಿಲ್ಲ.
ಹ್ಮ್.
ಯಾಕೆಂದರೆ ಆ ಕಡೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ಗಾಣಗಡೆಯಲ್ಲಿ ಬೇಕಾದಷ್ಟು ಜನ ಮಠಾಧೀಶರು ಇದ್ದಾರೆ, ಅವರಿಗೆ ಮರಿಸ್ವಾಮಿಗಳು ಮಸ್ತಂಗಿದ್ದಾರೆ.
ಹ್ಮ್.
ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಏನಾಗಿದೆ ಅಂದರೆ ಎಲ್ಲ ಸ್ವಲ್ಪ ನಾನ್ ವೆಜ್ನವರು, ಅದಕ್ಕೆ ಬಾಯಿ ರುಚಿಗೆ ಯಾರೂ ಬರೋದಿಲ್ಲ ಇಲ್ಲಿ ಬಿಟ್ಟು, ಗೊತ್ತಾಯ್ತಾ?
ಹ್ಮ್. ಹ್ಮ್. ಅದೇ ಕರ್ಕೊಂಡು ಮಾಡ್ಬೋದು ಅದು.
ಯಾವ ನಾನು ಮುಂದಕ್ಕೆ ಹೇಳಿದ್ದೀನಿ ಅದನ್ನು.
ಹಾಂ.
ಯಾರೇ ಈಗ ನಾನು ಆಲೇ ಅನೌನ್ಸ್ ಮಾಡಿದ್ದೀನಿ, ನಮ್ಮವ್ರು ಯಾರು ಬರದೇ ಇದ್ದರೆ ಯಾರು ಈ ಮಠಕ್ಕೆ ಬರ್ತಾರೋ ಯಾರಾದರೂ ಒಬ್ಬರನ್ನ ನಾನು ತಗೊಳ್ತೀನಿ ಅಂತ ಆಲೇ ನಾನು ಡಿಕ್ಲೇರೇ ಮಾಡಿದ್ದೀನಿ.
ಹ್ಞೂ ಹ್ಞೂ
ಪ್ರಾಮಾಣಿಕವಾಗಿರೋ ಸಿಕ್ಕಿದ್ರೆ ನಮ್ಮ ಗುರುಗಳಿಗೆ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ತಗೊಳ್ಳೋಕೆ ತಯಾರಾಗಿದ್ದೀನಿ ನಾನು. ಯಾಕೆಂದರೆ ಯಾರ್ಯಾರು ಬೇಕು. ಈಗ ನಾನು ಸಡನ್ನಾಗಿ ನನಗೆ 86 ವರ್ಷ ಆಗಿ ಯಾವ ಗಳಿಗೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಮಠ ಖಾಲಿ ಆಗಬಾರ್ದು, ಒಂದು ನನಗಿರಬೇಕು.
ಹ್ಞೂ
ಅದಕ್ಕೋಸ್ಕರ ಒಬ್ಬರು ಪುಣ್ಯಾತ್ಮರು ಯಾರೋ ಒಬ್ಬರನ್ನ ದೇವರೇ ಒಂದು ನನಗೊಂದು ಸಜೆಷನ್ಸ್ ಕೊಟ್ಟಿದ್ದಾರೆ. ವೇದ ಮಾಡಿದ್ದಾರೆ, ಸಂಸ್ಕೃತ ಪಂಡಿತರಾಗಿದ್ದಾರೆ, ಮತ್ತು ಅವರು ಯಾವುದೋ ಒಂದು ಉನ್ನತ ಹುದ್ದೆಲಿದ್ದಾರೆ.
ಹ್ಞೂ
ಅವರು ರಿಟೈರ್ ಆದಮೇಲೆ ಬರ್ತೀನಿ ಅಂತಕ್ಕಂಥ ಸ್ವಲ್ಪ ಆಶಾಭಾವನೆ ಕೊಟ್ಟಿದ್ದಾರೆ.
ಹ್ಞೂ
ಯಾಕೆಂದರೆ ನನಗೆ ಈಗ ಹೊಸ ಹುಡುಗರಿಗೆ ತೊಗೊಂಡು ಕೊಡೋದಕ್ಕೆ ಬದಲು ಒಬ್ಬ ಕಾನೂನು ಗೊತ್ತಿದ್ದು, ಸ್ವಲ್ಪ ಅನುಭವ ಇದ್ದು, ಮತ್ತು ಆಧ್ಯಾತ್ಮಿಕವಾಗಿ ಅವರು ಭಾಳ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ ಆಧ್ಯಾತ್ಮಿಕವಾಗಿ, ಒಂದು ಮಠದಲ್ಲಿ ಇದ್ದಾರೆ ಅವ್ರು ಈಗಾಗಲೇ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಂಥವ್ರನ್ನ ಕೇಳಿದ್ದೀನಿ, ದೇವರೇನಾದ್ರು ದಯಪಾಲಿಸಿದ್ರೆ ಆಗ್ಬೋದು. ಮತ್ತು ಹುಡುಗರು ಯಾರಾದರೂ ಬಂದರೆ ಅವ್ರನ್ನೂ ಈಗ ಬೆಳೆಯೋಕ್ಕೆ ಬಿಡ್ತೀನಿ ನಮ್ಮ ಮಠದಲ್ಲಿ, ಅದು ಆಸೆ ಇದೆ ನನಗೆ.
ಹ್ಞೂ
ಅದು ಇಂಥವ್ರು ಅಂಥವ್ರು ಅಂತೇನಿಲ್ಲ. ನಾನು ನಮ್ಮ ಜನಾಂಗದಲ್ಲಿ ಹೇಳಿದ್ದೀನಿ, ಯಾರ್ಯಾರು ಅನಾಥ ಮಕ್ಕಳು
ಹ್ಞೂ
ಮಠದಲ್ಲಿದ್ದು ಸ್ವಾಮೀಜಿ ಆಗಬೇಕು ಅಂದರೆ ಅಂಥವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಬಿಡ್ತೀನಿ ಅಂತ. ಯಾಕೆಂದ್ರೆ ಅವಾಗ ಫ್ಯಾಮಿಲಿ ಇರೋಲ್ಲ, ಫ್ಯಾಮಿಲಿ ಭಾವನೆ ಇರೋದು, ಇವೆಲ್ಲ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ಕುಟುಂಬ ಇರೋದಿಲ್ಲ, ಸಮಾಜನೇ ಕುಟುಂಬ ಆಗುತ್ತೆ. ಹ್ಞೂ ಹ್ಞೂ
ನೀವೊಂದು ಮಾತು ಹೇಳಿದ್ರಿ, ನಾನು 3 ವರ್ಷದಲ್ಲಿ ದೀಕ್ಷೆ ತೆಗೆದುಕೊಂಡ ಮೇಲೆ ಒಂದು ದಿವಸ ನನ್ನ ಮನೆ ಬಾಗಿಲನ್ನ ಇವತ್ತೂ ನೋಡಿಲ್ಲ.
ಹ್ಞೂ
ನಾನು ಮನೆ ಕಟ್ಟಿದ ಒಂದೇ ವರ್ಷಕ್ಕೆ ನಾನು ದೀಕ್ಷೆ ತಗೊಂಡೆ, ಹೊಸ ಮನೆ.
ಹ್ಞೂ
ಹೊಸ ಮನೆಗೆ ಹೋದ್ರೆ ಇವತ್ತಿನವರೆಗೂ ನಾನು ಆ ಕಡೆ ತಿರುಗಿ ನೋಡಿಲ್ಲ.
ಹ್ಞೂ
ನನ್ನ ಮಕ್ಕಳು ಮರಿ ಅಂತ ಯಾರನ್ನೂ ನಾನು ನೋಡೋಕೆ ಹೋಗಿಲ್ಲ. ಅವರು ಮಕ್ಕಳು ಎರಡು ಸಾರಿನ 3 ಸಾರಿನ ಬಂದಿರ್ಬೋದು 3 ವರ್ಷದಲ್ಲಿ ಅಷ್ಟೇ. ಇನ್ನೇನು ನನಗೆ ಯಾವುದೇ ಸಂಬಂಧ ಇಟ್ಕೊಂಡಿಲ್ಲ. ನಾನು ಸಂಪೂರ್ಣವಾಗಿ ನನ್ನ ಇರೋ ಆಯಸ್ಸನ್ನು ದೇವ್ರ ಮುಂದೆ ಸರೆಂಡರ್ ಆಗಿದ್ದೀನಿ, ಅವನ ಪಾದದಲ್ಲಿದ್ದೀನಿ. ದೇವರು ನನಗೆ ಮುಕ್ತಿ ಕೊಟ್ಟರೆ ಸಾಕು. ಕೆಟ್ಟ ಜನಗಳಿಂದ, ದುರ್ಜನ ಜನಗಳಿಂದ, ದುಷ್ಟಶಕ್ತಿಗಳಿಂದ ದೇವರು ನನ್ನ ದೂರ ಮಾಡಿ ಮುಕ್ತಿದಾಯಕವಾದ ಒಂದು ದಾರಿ ತೋರಿಸಿದ್ರೆ ಅಷ್ಟನ್ನೇ ಬೇಡ್ಕೊಳ್ತಾ ಇದ್ದೀನಿ ಹೊರತು ಇನ್ಯಾವ ಕೆಟ್ಟ ಆಲೋಚನೆಗಳು ನನ್ನ ಜೀವನದಲ್ಲಿ ಇಲ್ಲವೇ ಇಲ್ಲ.
ಗುರುಗಳೇ, ವಾಸ್ತವತೆಗೆ ಬರೋಣ. ಒಂದಷ್ಟು ಕಡಿಮೆ ಕಡಿಮೆ ಮಾತಾಡಿ. ವಾಸ್ತವ ಅಂದರೆ ಎಲ್ಲ ಸ್ವಾಮೀಜಿಗಳನ್ನು ಸೇರಿಸ್ಕೊಂಡು ಈ ಪ್ರಶ್ನೆಗಳು, ಪರ್ಟಿಕ್ಯುಲರ್ಲಿ ನೀವು ಅಂತ ನಾನು ಹೇಳೋದಿಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ, ಜನ ಮಾತಾಡ್ತಾರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ.
ಇಲ್ಲಿ ಸ್ವಾಮಿಗಳಲ್ಲಿ ಲೌಕಿಕ ಇದರಲ್ಲಿ ಡಿಫ್ರೆಂಟ್ ಮಾನವರಿದ್ದಾರೆ, ಹಾಗೆ ಸ್ವಾಮಿಗಳಲ್ಲಿದ್ದಾರೆ ಅಂತ ನಾನು ನೋಡಿದ್ದು.
ಹ್ಞೂ ಹ್ಞೂ
ಕೆಲವರು ಪ್ರಾಮಾಣಿಕವಾಗಿ ಸಂಸ್ಥೆಗೋಸ್ಕರ ಆ ಸ್ವಾಮಿ ಅಂತಕ್ಕಂಥ ಆಧ್ಯಾತ್ಮಿಕವಾಗಿ ಏನು ಕೆಲಸ ಇದೆ ಮಾಡ್ತಕ್ಕಂಥವ್ರಿಗೆ ಸಿದ್ಧಗಂಗಾ ಮಠ ಇರ್ಬೋದು, ಬೇರೆ ಬೇರೆ ಮಠಗಳೆಲ್ಲ ಮಾಡ್ತಾ ಇದ್ದಾರೆ. ಕೆಲವರು ಊಟಕ್ಕೋಸ್ಕರನೇ ಆರಾಮ ಜೀವನ ಮಾಡ್ಕೊಂಡಿರೋದಕ್ಕೆ, ಆಸ್ತಿನ ಸಿಗ್ತಕ್ಕಂಥ ನೋಡ್ಕೊಳ್ಳೋದಕ್ಕೂ ಇದ್ದಾರೆ. ಆದರೆ ನಾವು ಅದು ಡಿಫ್ರೆಂಟ್ ಆಗಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾನು ನನ್ನ ವೈಯಕ್ತಿಕವಾಗಿ ಹೇಳಬೇಕಾಗಿದ್ದರೆ ಸಂಪೂರ್ಣವಾಗಿ ನಾನು ಆಧ್ಯಾತ್ಮಿಕವಾದಂಥ ವಿಚಾರಗಳು ಮತ್ತು ಜನಾಂಗದ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿ, ನಮ್ಮ ಜಾತಿ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಬಡವರು ಮತ್ತು ಅನಾಥ ಮಕ್ಕಳು ಅವ್ರನ್ನ ಓದಿಸ್ಬೇಕು ಅಂತ ಆಸೆ ಇದೆ. ಅದಕ್ಕೆ ನನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೀನಿ ಹೊರತು ಬೇರೆ ಏನಿಲ್ಲ.
ಗುರುಗಳೇ, ಸನ್ಯಾಸ ಅಂದರೆ ಏನು? ಸನ್ಯಾಸತ್ವ ಅಂದರೆ ಏನು?
ಸನ್ಯಾಸತ್ವ ಅಂದರೆ ಮೂರು ವರ್ಗಗಳಿದೆ ನಾನು ಓದಿದ ಪ್ರಕಾರ: ಬ್ರಹ್ಮಚರ್ಯೆ, ಗೃಹತಾಶ್ರಮ, ವೃದ್ಧಾಶ್ರಮ, ಸನ್ಯಾಸಾಶ್ರಮ.
ಹ್ಮ್
ಬ್ರಹ್ಮಚರ್ಯ ಗೊತ್ತಿದೆ, ಅವ್ರು ಇದೇ ಇರ್ತಾರೆ. ಗೃಹತಾಶ್ರಮ ಬೇಕೇ ಬೇಕು.
ಹ್ಮ್
ಗೃಹತಾಶ್ರಮನ ಒಂದು ಶ್ರೇಷ್ಠವಾದಂಥ ಆಶ್ರಮ. ಆ ಆಶ್ರಮದ ಕೆಲವು ನಿಯಮಗಳಿದೆ ಭಗವದ್ಗೀತೆಯಲ್ಲಿ ಓದೋದ ಪ್ರಕಾರ.
ಹ್ಮ್
ಆ ನಿಯಮಗಳನ್ನು ಪಾಲಿಸ್ಕೊಂಡಿದ್ರೆ ಮನುಷ್ಯನಾಗಿ ಮೂರು ಥರ ಮಾನವ: ಮನುಷ್ಯ ಮಾನವ, ದೈವ ಮಾನವ ಮತ್ತು ರಾಕ್ಷಸ ಮಾನವ. ರಾಕ್ಷಸ ಮಾನವದು ಒಂದು ಕಡೆಗೆ, ಮನುಷ್ಯ ಮಾನವನಾದವನು ದೈವ ಮಾನವರಾಗ್ಬೋದು ಬೇಕಾದರೆ, ಇಲ್ಲ ಮನುಷ್ಯ ಮಾನವನಾಗಿ ಇನ್ನೊಂದು ಜನ್ಮಕ್ಕೂ ಬರ್ಬೋದು.
ಹ್ಮ್ ಹ್ಮ್
ಹಾಗೆ ಇಲ್ಲಿ ಗೃಹತಾಶ್ರಮದಲ್ಲಿ ಮನುಷ್ಯ ಮಾನವನಾಗಿ ಇರ್ತಕ್ಕಂಥ ಕರ್ಮಗಳನ್ನೆಲ್ಲ ಮಾಡ್ಕೊಂಡಿದ್ರೆ ಅವ್ನಿಗೆ ಒಳ್ಳೆಯ ಸದ್ಗತಿ ಬರ್ತದೆ. ರಾಜರು ಸಹ 50-60 ವರ್ಷ ಆದಮೇಲೆ ನಮ್ಮ ಮನುಷ್ಯನ ಆಯುಸ್ಸು ನಾವು 100 ವರ್ಷ ಅಂತ ಇಟ್ಕೊಳ್ಳಿ, ಅದನ್ನು 4 ಭಾಗ ಮಾಡ್ತೇನೆ.
ಹ್ಮ್
4 ವರ್ಗಗಳಿದೆ.
ಹ್ಮ್
ಯಾವುದು?
ಬಾಲ್ಯ.
ಕ್ಷತ್ರಿಯ, ವೈಶ್ಯ ಮತ್ತು ಇದು ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಇವರು ಬ್ರಾಹ್ಮಣ.
ಹ್ಮ್ ಹ್ಮ್
ಈಗ 4 ವರ್ಗಗಳಿದೆ. ಹಾಗೆ 4 ಇದಿದೆ. ಫಸ್ಟ್ ಮೊದಲನೇ 50 ವರ್ಷ ಕಲಿಕೆ ಮತ್ತು ಗೃಹತಾಶ್ರಮ ಅಂತ ಹೇಳ್ತಾನೆ 25. ಆಮೇಲೆ ಇನ್ನು ಉಳಿಕೆ ಜೀವನ ವೃದ್ಧಾಶ್ರಮ, ಸನ್ಯಾಸಾಶ್ರಮ. ಸನ್ಯಾಸಾಶ್ರಮ ಇದು
ಸನ್ಯಾಸ.
ಗೃಹತಾಶ್ರಮ ಆದಮೇಲೆ ಎಲ್ಲ ರಾಜರುಗಳು ಸಹ ಪತ್ನಿ ಕರ್ಕೊಂಡು ಕಾಡಿಗೆ ವೃದ್ಧಾಶ್ರಮದಲ್ಲಿ ಇರ್ತಿದ್ರು. ಅಂದರೆ ಎಲ್ಲ ಸವಲತ್ತುಗಳು ಇಟ್ಕೊಂಡು ಅಲ್ಲಿ ವ್ರತ ಮಾಡ್ತಿದ್ರು.
ಹ್ಮ್
ಸನ್ಯಾಸಾಶ್ರಮ ಅಂದರೆ ಸಂಪೂರ್ಣವಾಗಿ ಎಲ್ಲವನ್ನ ತ್ಯಾಗ ಮಾಡಿ, ಸಂಪೂರ್ಣವಾಗಿ ತ್ಯಾಗ ಮಾಡಿ ದೇವರಲ್ಲಿ ತನ್ನ ಆತ್ಮವನ್ನು ಸಂಪೂರ್ಣವಾಗಿ ವಿಲೀನಗೊಳಿಸ್ತಕ್ಕಂಥದ್ದು ಸನ್ಯಾಸಾಶ್ರಮ. ನಾನು ಓದ್ ತಿಳ್ಕೊಂಡಿರೋ ಪ್ರಕಾರ ಎಲ್ಲವನ್ನ ತ್ಯಜಿಸಬೇಕು, ಅದು ಯಾವುದು ನನ್ನದಂತಿಲ್ಲ.
ಎಲ್ಲವನ್ನು ತ್ಯಜಿಸಬೇಕು. ಹ್ಮ್
ನಮ್ಮ ಪೂರ್ಣವಾದಂಥ ಆತ್ಮವನ್ನು ದೇವರಲ್ಲಿ ವಿಲೀನಗೊಳಿಸಿ ದೇವರಲ್ಲಿ ಭಕ್ತರಾಗಿ ಸಮಾಜದ ಕೆಲಸವನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ಸ್ವಂತ ಕೆಲಸ ಅಲ್ಲ, ಅದು ಸನ್ಯಾಸಾಶ್ರಮ
ಒಟ್ಟೆ ಎಲ್ಲವನ್ನು ತ್ಯಜಿಸಿ ಮಾಡ್ತಕ್ಕಂಥದ್ದು ಸನ್ಯಾಸತ್ವ.
ಮಾಡೋದು. ಸೊ ನಮ್ಮ ಸಮಾಜ ಕೆಲಸನೂ ಮಾಡಬೇಕು.